ಎಂ ಎಲ್ ಎ ಬರ್ತಾರೆ ಎಂದು ತಿಳಿದುಕೊಂಡು ನೀವೇ ಬರಬೇಕು ಎಂದು ಕಾರ್ಯಕರ್ತರಿಗೆ ಕ್ಲಾಸ್ ತೆಗೆದುಕೊಂಡ ಪ್ರದೀಪ್ ಈಶ್ವರ್, ನಿಮಗೆ ಹೇಳಿ ಬರಬೇಕಾ ಜನಗಳ ಸಮಸ್ಯೆ ಕೇಳೋಕೆ? ನಿಮ್ಗಿಷ್ಟ ಇದ್ರೆ ಬನ್ನಿ, ಇಲ್ಲ ಮನೆಯಲ್ಲೇ ಮಲ್ಕೊಳ್ಳಿ. ನೀವು ಮಾತ್ರ ಓಟ್ ಹಾಕಿ ಗೆಲ್ಸಿಲ್ಲ, ಜನ ಗೆಲ್ಲಿಸಿದ್ದಾರೆ. ಪಬ್ಲಿಕ್ಕಲ್ಲೇ ಕಾರ್ಯಕರ್ತರಿಗೆ ತರಾಟೆಗೆ ತೆಗೆದುಕೊಂಡ ಶಾಸಕ ಪ್ರದೀಪ್ ಈಶ್ವರ್. ನಮಸ್ತೆ ಚಿಕ್ಕಬಳ್ಳಾಪುರ ಕಾರ್ಯಕ್ರಮದ ವೇಳೆ ಕಾರ್ಯಕರ್ತರಿಗೆ ಕ್ಲಾಸ್. ನಗರದ ಆರನೇ ವಾರ್ಡ್ ಮುನ್ಸಿಪಲ್ ಬಡಾವಣೆ ಭೇಟಿ ವೇಳೆ ಕಾಂಗ್ರೆಸ್ ಕಾರ್ಯಕರ್ತ ಮಾಜಿ ನಗರಸಭೆ ಸದಸ್ಯ ಲಕ್ಷ್ಮಣ್ ಕೇಳಿದ ಪ್ರಶ್ನೆಗೆ ತಿರುಗೇಟು.
ಸಮಿತಿಯಲ್ಲಿ ಹರಾಜು ಹಾಕಿದ್ರು, ತಗೊಂಡಿದ್ವಿ. ಆವಾಗಲೇ ಇದೆಲ್ಲ ಕಟ್ಟಿದ್ದೀವಿ. ಆದರೆ ಅವರು ಬೇರೆಯವ್ರಿಗೆ ಮಾಡಿರೋದು ನಮಗೆ ಮಾಡಿದ್ದಾರೆ ಸರ್. ಅದು ಆವಾಗಲೇ ನಾವು ನೋಡಿದ್ರೆ ತಿರ್ಗಾ ಅವ್ರ ಮನೇನೇ ಕಟ್ಕೊಂಡ್ಬಿಟ್ಟಿದ್ದಾರೆ. ಎಷ್ಟು ಮೋಸ ಮಾಡಿದ್ದಾರೆ ನಗರಸಭೆಯವ್ರು ನೋಡಿ ಸರ್.
ಇದೇನ್ ಮಾಡ್ಬೇಕಮ್ಮ ಪರಿಹಾರ?
ಇದು ಮನೆ ನಮಗೆ ಸೈಟು ಇಲ್ಲ, ಹೆಂಗೆ ರಿಜಿಸ್ಟರ್ ಮಾಡಿಕೊಟ್ರು?
డబల్ రిజిస్ట్రేషన్ చేసిండారు.
ಆಮೇಲೆ ಖಾತಾನು
వేరే వాళ్ళకి అలాట్ అయిండేది వీళ్ళకి అలాట్ చేసి ఇచ్చిండారు. ఈ వచ్చింది హరాజులు అయిండేది ఇది.
ಹರಾಜ್ ಸರ್ ಅದು.
వీళ్ళకి కమిషనర్కి మీరు చెప్పి ఇంకా ఎక్సెస్ సైట్లు ఉన్నాయి, దాంట్లో వీళ్ళకి అదిలి బదిలీ అదిలి బదిలీ
ಹಾ, ಕಮಿಷನರ್ ಮೇಡಮ್ ಬನ್ನಿ ಇಲ್ಲಿ.
ಈ ತರ ನಗರಸಭೆಯಲ್ಲಿ ಬಹಳ ಮಾಡ್ಬಿಟ್ಟಿದ್ದಾರೆ ಸರ್.
ಸರ್ ಸರ್ ನೋಡಿ ಸರ್,
ಎಲ್ಲ ನೀವು ಭ್ರಷ್ಟರಿಗೆ ಓಟ್ ಹಾಕಿ ನಗರಸಭೆ ಕಳಿಸಿದ್ರೆ ಹಿಂಗೆ ಹಾಳಾಗೋಗೋದು.
ನಮ್ದು ಹಂಗೆ ಆಗಿ ಭ್ರಷ್ಟರಿಗೆ ಹಾಕಿಲ್ಲ ನಾವು, ಗುದ್ದಿ ಹೇಳಿ ಹೇಳಿ ಗುದ್ದಿ ನಿಮ್ಗೆ ಓಟ್ ಹಾಕ್ಸಿದೀವಿ ನಾವು.
ಎಲ್ಲ ಭ್ರಷ್ಟರನ್ನೇ ಕೂರ್ಸಿದಿರ ಅಲ್ಲಿ. ಅಲ್ಲ, ನನಗಲ್ಲ, ನಾನೀಗ ಎಂ ಎಲ್ ಎ ನಗರಸಭೆ ಕೌನ್ಸಿಲರ್ನ ಆಯ್ಕೆ ಮಾಡುವಾಗ ಅವ್ರ ಪೂರ್ವಾಗ್ರಹ ತಿಳ್ಕೊಬೇಕು. ಎಲ್ಲ ನೀವು ಭ್ರಷ್ಟರನ್ನ ಕೂರಿಸ್ಬಿಟ್ರೆ ಅಲ್ಲಿ ಎಲ್ಲ ಭ್ರಷ್ಟರಿಂದ ತುಂಬೋಗ್ಬಿಟ್ಟಿದೆ ಆ ನಗರಸಭೆ. ಕ್ಲೀನ್ ಮಾಡಕ್ಕಿನ್ನ ಎಷ್ಟು ದಿನ ಬೇಕೋ ನನಗೆ
ಸರ್ ಇವಾಗ ಸರ್ ಸರ್ ಹನ್ನೊಂದು ವರ್ಷದಿಂದ
ಇದು ನಿಜ, ಇದು ಈಗ ನೀವ್ ಹೇಳ್ತಾ ಇರೋದು ಇದು.
ನೋಡಿ ಅಮ್ಮ.
ತಿರುಗ್ತಾನೆ ಇದೀವಿ. ಓ ಏನು ನಮ್ಗೆ ಪರಿಹಾರನೂ ಇರ್ಲಿಲ್ಲ.
ಅವ್ರದ್ದು ನೋಡಿ, ನಮಗೆ ಏನ್ ಮಾಡ್ತೀರೇನೋ ಅದು ಎಸ್ ಆರ್ ನೋ ಪರಿಹಾರ ಏನಾಗುತ್ತೋ ಹೇಳಿ.
ನಮ್ಗೆ ಅದೇ ಅದೇ ನಮ್ಗೆ ಸೈಟ್ ಬೇಕು, ನಮಗ್ ಸೈಟ್ ಬೇಕು ಅಷ್ಟು.
ಸೈಟ್ ಅದೇನ್ ಬರುತ್ತೋ ಪ್ರಾವಿಷನ್ ಮಾಡಿ ಅದಕ್ಕೆ.
ಹ್ಞೂ
ಅಕ್ಕ, ನಾನು ಫಾಲೋ ಅಪ್ ಮಾಡ್ತೀನಿ ಮೇಡಮ್, ಸೀರಿಯಸ್ ಆಗಿ ತಗೊಳ್ಳಿ ಮೇಡಮ್.
ಹಾಂ.
ನಂಬರ್ ಕೊಡಕ್ಕ.
ಒಂದು ಕೂಟ ನೆನ್ಪು ಮಾಡಿ ನಂಬರ್ ನಂಬರ್ ಕೊಡಿ ಮೇಡಮ್ಗೆ.
ಕಾಮನ್ ಸೆನ್ಸ್ ಇಲ್ಲ, ಒಳ್ಳೇದ್ ಮಾಡಕ್ಕೂ ಕಷ್ಟ ನಿಮಗೆ. ಹೋಗ್ರಿ ಮನೆಗೆ, ಇಷ್ಟ ಇಲ್ಲ ಅಂದ್ರೆ ಕುತ್ಕೊಳ್ರಿ.
ಹಾ, ಮೊಬೈಲ್ ಸ್ವಲ್ಪ ಹಿಂದೆ ಎತ್ಕೊಳ್ಳಿ.
ನೀವು ಕೆಲಸ ಮಾಡಿದ್ರೆ ತಿಳ್ಕೊಳ್ಳಿ. ನೀವು ಬರೋದ್ರ ನಮ್ಗೇನೋ ಗೊತ್ತಾ ನಮ್ಗೆ? ಅಲ್ಲ ಸರ್, ನಾನು ನಿಮ್ಗೆ ಇವತ್ತೇ ಫಸ್ಟ್ ಮೀಟ್ ಅದು ಎಲ್ಲ ಓಟ್ ಹಾಕ್ದಾಗಿಂದ ಎರಡು ಸತಿ ಮನೆ ಹತ್ರ ಬಂದೇ ಸಿಕ್ಕಿಲ್ಲ.
ಬನ್ನಿ ಬನ್ನಿ ಬನ್ನಿ, ಅಭಿವೃದ್ಧಿ ಮಾಡಕ್ಕೆ ಯಾರಪ್ಪಣೆನೂ ಬೇಕಾಗಿಲ್ಲ, ಬನ್ನಿ ಫಸ್ಟ್.
ಅಲ್ಲ ಸರ್, ಅಲ್ಲ ಸರ್, ಲೋಕಲ್ ಅವ್ರು ಬೇಕು ಬೇಕು.
ಬನ್ರಿ, ಎಲ್ರು ಓಟ್ ಹಾಕಿದ್ರೆ ಗಿದ್ರ ಬನ್ರಿ, ಯಾರಪ್ಪಣೆನೂ ಬೇಕಾಗಿಲ್ಲ, ಬನ್ರಿ ಒಳ್ಳೇದ್ ಮಾಡಕ್ಕೆ. ನೀವು ತಿಳ್ಕೊಂಡ್ ಬರ್ಬೇಕಿಲ್ಲಿ. ಆಚೆ ಹೋಗ್ರಿ ಸುಮ್ನೆ. ಅಭಿವೃದ್ಧಿ ಮಾಡಕ್ ಮನೆ ಮನೆಗೂ ಯಾವ ಮೇಲೆ ಬಂದಿಲ್ಲ, ಬಂದಿದ್ರೆ ಬಂದ್ ಅದನ್ನ ತಡೀತೀರಾ? ನಿಮ್ಮಂತವರಿಂದ ಅಭಿವೃದ್ಧಿ ಆಗುತ್ತಾ? ರೀ ಸುಮ್ನೆ ಇರ್ರಿ, ಸುಮ್ನೆ ಇರ್ರಿ ನೀವು. ಅಭಿವೃದ್ಧಿ ಮಾಡಕ್ಕೆ ಎಲ್ರು ಬರ್ಬೇಕಾ? ಏನ್ ಹೋಗ್ ಮನೆಗೆ ತಾರ್ತಿ ಎತ್ತಕ್ಕಾಗುತ್ತಾ ನಿಮಗೆ?
ಐದಾರು ಜನ ಫೋನ್ ಮಾಡಿದ್ರು, ಬಂದಿದ್ದಾರೆ ಅಂತ.
ಬರ್ಬೇಕು.